ರಾಮ ರಾಮ ದಯಾಸಾರ, ರಾಮ ರಾಮ ದಯಾಸಾರ, ಭೂಮಿ ಪಾಲಕ ಭಾನುವಂಶಜ ಈತ ರಾಘವ ಸೀತೆಯೋ ಸಹ, ಈತ ರಾಘವ ಸೀತೆಯೋ ಸಹ, ರಾಮ ರಾಮ ರಾಮ.
ಎಂದಾದರೊಂದು ದಿನ ನಾನು ಮಿಥಿಲೆಗೆ ಹೋಗಿ ಬೀದಿ ಬೀದಿಯ ನಲೆದು ನೋಡಬೇಕು. ಅಲ್ಲಿ ಎಲ್ಲಾದರೂ ಮರದ ನೆರಳಿಗೆ ಕುಳಿತು ರಾಮಭದ್ರನ ಮಹಿಮೆ ಹಾಡಬೇಕು.
ರಾಮ ರಾಮ.
ಅಲ್ಲಿ ಹವು ಎತ್ತರದ ಮನೆಗಳು, ಮಂದಿರವು, ಅಲ್ಲಿ ಬೇಕಾದಷ್ಟು ತುಳಸಿ ಹೂವು. ಹೆಜ್ಜೆ ಹೆಜ್ಜೆಗೆ ಅಲ್ಲಿ ಸಂಪಿಗೆಯ ಮರಗಳಿವೆ, ಗಿಳಿಗಳಿವೆ, ಇಲ್ಲ ಪಂಜರದ ನೋವು. ಅಲ್ಲಿ ಪುಷ್ಕರಣಿಗಳ ತುಂಬ ತಾವರೀಹವು, ಬೀಸುವ ಗಾಳಿ ಚೈತ್ರಗಂಧ. ಅಲ್ಲಿ ಹಾರುವ ಹಂಸ ಮೈಥಿಲೆಯ ಕನಸಿನೋಲು ಬೆಡಗಿನಲ್ಲಿ ಗರಿಯೊಡೆದ ಹಿಗ್ಗಿನಿಂದ.
ಅಲ್ಲಿ ವಿಶ್ವಾಮಿತ್ರ ಕುಳಿತಂತ ಕಲ್ಲು ಇದೆ, ರಾಮಭದ್ರನು ನಿಂತ ಮರದ ನೆರಳು ಇಂದಿಗೂ ನೆನೆಸುತ್ತಿದೆ. ಮಣ್ಣು ಕಣ ಕಣ ಕೂಡ ಶಿವನ ಬಿಲ್ಲಿನ ಹಗ್ಗವೆಳೆದ ಬೆರಳು.
ರಾಮ ರಾಮ.
ಅಲ್ಲಿ ಮಣ್ಣೇ ಹಾಗೆ, ಅಲ್ಲಿ ಮಣ್ಣೇ ಹಾಗೆ. ಎಲ್ಲೆತ್ತಿಕೊಂಡರೂ ರಾಮಭದ್ರನ ಕರುಣೆ ಸ್ಪಂದಿಸುವುದು. ಎಲ್ಲಿ ಹೊಲ ಉತ್ತರೂ ದೊರೆಯುವುದು ಹೆಣ್ಣು ಮಗು, ಎಲ್ಲಿ ಹೊಲ ಉತ್ತರೂ ದೊರೆಯುವುದು ಹೆಣ್ಣು ಮಗು. ಜನಕರಾಜನ ಭಾಗ್ಯ ನಿಧಿಯ ತೆರೆದು. ಬಿಲ್ಲನೆತ್ತುವ ದಿವಸ ದೇಶವೇ ನೆರೆದಿತ್ತು. ರಾಮಭದ್ರನು ತಮ್ಮನೊಡನೆ ಬರಲು ದಾರಿಯುದ್ದಕ್ಕೂ ಹೂವ ಸುರಿಸಿದವು ಹೆಮ್ಮರವು, ದಿವ್ಯ ಮಂಗಲ ವಾದ್ಯ ಮೊಳಗುತ್ತಿರಲು. ಹೃದಯ ತಟ್ಟೆಗಳಲ್ಲಿ ಕಣ್ಣಿನ ಆರತಿ ಎತ್ತಿ ಮಿಥಿಲೆ ಸಂಭ್ರಮದಿಂದ ಎದುರುಗೊಂಡು ವೈದೇಹಿಯನ್ನು ಬಯಸಿ ಬಂದ ರಾಜರ ಆಸೆ ಶಿವನ ಬಿಲ್ಲಿನ ಜೊತೆಗೆ ತುಂಡು ತುಂಡು. ಸುರಿದ ಮಂತ್ರಾಕ್ಷತೆಯ ಸುತ್ತ ಜಯ ಜಯಕಾರ. ರಾಮಭದ್ರಗೆ ಕಮಲಮಾಲೆ ಹಾಕಿ ಬದಿಗೆ ನಿಂತಳು ಸೀತೆ. ಜನಕರಾಜನ ಭಾಗ್ಯ ಲೋಕಗಳ ಹರ್ಷವೇ ಹರಿಯಿತುಕ್ಕಿ. ಮಗಳ ಮನೆ ತುಂಬಿಸುತ್ತ ಬೀಳ್ಕೊಡಲು ಜನಕನು ಹನಿದುಂಬಿದವು ಮಿಥಿಲೆಯ ಹೃದಯ ಕಣ್ಣು. ಮಗಳೇ ಮಂಗಲವಿರಲಿ ಎಂದು ಉಡುಗೊರೆ ಇತ್ತ ಬಂಗಾರ ಕರಡಿಗೆ ತುಂಬ ಹೊಲದ ಮಣ್ಣು.
ರಾಮ ರಾಮ ದಯಾಸಾರ.
ಎಂದಾದರೊಂದು ದಿನ ನಾನು ಮಿಥಿಲೆಗೆ ಹೋಗಿ ಬೀದಿ ಬೀದಿಯ ನಲೆದು ನೋಡಿ ಬರುವೆ. ರಾಮಭದ್ರನ ಕಥೆಯ ಹಾಡಿ ಕರಡಿಗೆಯಲ್ಲಿ ಜನಕರಾಜನ ಹೊಲದ ಮಣ್ಣು ತರುವೆ. ಎಂದಾದರೊಂದು ದಿನ, ಎಂದಾದರೊಂದು ದಿನ.
ರಾಮ ರಾಮ ದಯಾಸಾರ ಭೂಮಿ ಪಾಲಕ ಭಾನುವಂಶಜ ಈತ ರಾಘವ ಸೀತೆಯೋ ಸಹ ರಾಮ ರಾಮ ರಾಮ.